ಅವರು ಬಿಜಾಪುರದಲ್ಲಿ ಬಿ ಎಡ್ ಕಾಲೇಜಲ್ಲಿ ಲೆಕ್ಚರರ್ ಅಂತ ವರ್ಕ್ ಮಾಡ್ತಾಯಿದ್ದರು. ಅವರಿಗೆ ಸಿ ಬಿ ಕಾಚಾಪುರ ಸರ್ ಅವರು ಪರಿಚಯ ಇರೋದ್ರಿಂದ ನನ್ನ ಕಲೆಯನ್ನು ಗುರುತಿಸಿ ಇವರು ಕಲೆಯಲ್ಲಿ ಚೆನ್ನಾಗಿ ಮಾಡಬಹುದು, ಏನಾದರೂ ಪ್ರಯತ್ನ ಮಾಡಿದೆ ಅಂತೇಳಿ ಅಲ್ಲಿ ನಾನು ಬಳ್ಳಾರಿಯಲ್ಲಿ ಎಸ್ ಎಲ್ ಸಿ ಮುಗಿಸಿದ ನಂತರ ಬಿಜಾಪುರದಲ್ಲಿ ಕಲೆ ಕಲೀಲಿಕ್ಕೆ ಎರಡು ವರ್ಷ ಕಲಿತೆ. ಅಲ್ಲಿ ಅವರೇ ಎಲ್ಲ ನನ್ನನ್ನು ಓದಿಸಿದರು. ಅದಾದ ನಂತರ ಅಲ್ಲಿ ಮುಂದಿನ ವ್ಯಾಸಂಗ ಇಲ್ಲದ ಸಂಬಂಧ ಇಲ್ಲಿ ಧಾರವಾಡದ ಸರ್ಕಾರಿ ಚಿತ್ರಕಲಾ ಶಾಲೆಯಲ್ಲಿ ಓದಲಿಕ್ಕೆ ಹೋದೆ. ಅಲ್ಲಿ ನನಗೆ ಬಾಳಕೆ ಸರು, ಕೋಲ್ಕರ್ ಸರು ಮತ್ತು ದಾಟ್ನಾಳ್ ಸರು, ಮುಲ್ಲಾ ಸರು, ಆಮೇಲೆ ಪತ್ತಾರ್ ಸರು, ಇವರೆಲ್ಲರೂ ನನ್ನ ಕಲಾಗುರುಗಳು. ಅದರಲ್ಲಿ ನನಗೆ ಮೆಚ್ಚಿದಂಥ ಗುರುಗಳಂದರೆ ಬಾಳಕೆ ಸರ್ ಗುರುಗಳು. ಅವರ ಒಂದು ಮಾರ್ಗದರ್ಶನದಲ್ಲಿ ನಾನು ಇಲ್ಲಿಯವರೆಗೆ ಈ ಒಂದು ಸಾಧನೆಯನ್ನು ಮಾಡಲಿಕ್ಕೆ ಅನುಕೂಲ ಆಯಿತು. ಅವರು ಹಾಕಿಕೊಟ್ಟಂಥ ಮಾರ್ಗದಲ್ಲಿ ಇಲ್ಲಿಯವರೆಗೆ ಮಾಡಿ ಅವರು ಏನು ಅನುಸರಿಸಿದರು, ಶಾಂತಿ, ಸಹನೆ ಮತ್ತು ಪರಿಶ್ರಮ, ಈ ಮೂರು ಮೂರನ್ನು ಅಳವಡಿಸಿಕೊಂಡು ನಾನು ಇಲ್ಲಿಯವರೆಗೆ ಕಲೆಯನ್ನು ಬೆಳೆಸ್ಕೊಂಡು ಬಂದಿದ್ದೇನೆ. ಮತ್ತು ಅದರಿಂದ ನಾನು ಒಳ್ಳೆಯ ಕಲಾವಿದನಾಗಿ ರೂಪುಗೊಳ್ಳಲಿಕ್ಕೆ ಅನುಕೂಲ ಆಯಿತು. ಈ ಎಲ್ಲರನ್ನೂ ನಾನು ಈ ಸಂದರ್ಭದಲ್ಲಿ ನೆನೆಸುತ್ತೇನೆ, ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಒಂದು ಕಲೆ ಇಲ್ಲಿಗೆ ನಿಲ್ಲಬಾರ್ದು, ಈ ಕಲೆ ಸಾರ್ವತ್ರಿಕವಾಗಿ ನಡೀಬೇಕು. ಮತ್ತು ಈಗ ನಾನು ಈ ಒಂದು ಮಹೇಶ್ ಚಿತ್ರಕಲಾ ಮಹಾವಿದ್ಯಾಲಯದಲ್ಲಿ ವರ್ಕ್ ಮಾಡಿ ಮೂವತ್ತು ವರ್ಷ ಸತತವಾಗಿ ವರ್ಕ್ ಮಾಡಿ ಇಂದು ನಿವೃತ್ತಿ ಹೊಂದುತ್ತಿದ್ದೇನೆ. ಆದರೆ ದುಃಖದ ವಿಷಯ ಏನಂದರೆ, ನಮ್ಮ ರಾಠೋಡ್ ಸರ್ ಅವರು ಒಬ್ಬರೇ ಇರೋದು ಬಹಳ ದುಃಖದ ವಿಷಯ. ಯಾಕಂದರೆ ಅವರೊಬ್ಬರೇ ಎಲ್ಲ ಕೆಲಸವನ್ನು ಮಾಡಬೇಕನ್ನೋದು ನನಗೆ ಈಗ ಮೂರು ತಿಂಗಳಿಂದ ತಲೆಯಲ್ಲಿ ಕೊರಿತಾ ಇದೆ. ಆದರೂ ಏನೇ ಆಗಲಿ ಮಾಡೋಣ ಎಲ್ಲರೂ ಕೂಡಿಕೊಂಡು ಅಂತ ಹೇಳಿ ಇದೊಂದು ಸಂದರ್ಭದಲ್ಲಿ ನಮ್ಮ ಆತ್ಮೀಯ ಮಿತ್ರರಾದ ಸಿ ಎಸ್ ಬಡಿಗೇರ್ ಸರು ಅವರೊಬ್ಬ ನಿಧನರಾದರು. ಹೀಗಾಗಿ ಬಹಳ ದುಃಖದ ವಿಷಯ ಈ ಸಂಬಂಧಕ್ಕೆ ಹೇಳಬೇಕಂತಂದರೆ, ಒಟ್ಟು ನಾವು ಎಲ್ಲರೂ ನಾಯಕರ್ ಸರ್ ಆಗಿರ್ಬೋದು, ಮೇಡಮ್ ಆಗಿರ್ಬೋದು.